ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ತುಮಕೂರಿನಲ್ಲಿ ಹಮ್ಮಿಕೊಂಡಿರುವ ಎರಡು ದಿನಗಳ ಹದಿನಾರನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಆರಂಭಗೊಂಡಿದೆ. ಹಿರಿಯ ಸಾಹಿತಿ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಸಮ್ಮೇಳನದ ಸಮ್ಮೇಳನವನ್ನು ಉದ್ಘಾಟಿಸಿದರು. ಈ ವೇಳೆ ಸಮ್ಮೇಳನಾಧ್ಯಕ್ಷ ಡಾ ಅಗ್ರಹಾರ ಕೃಷ್ಣಮೂರ್ತಿ, ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೆಎಸ್ ಸಿದ್ದಲಿಂಗಪ್ಪ, ಹನುಮಂತನಾಥ ಸ್ವಾಮೀಜಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈ ಸಾಹಿತ್ಯ
ಬಳಿಕ ಬರಗೂರು ರಾಮಚಂದ್ರಪ್ಪ, ಸಾಹಿತ್ಯ ಸಮ್ಮೇಳನಗಳನ್ನು ನಡೆಸುವ ವೇಳೆ ಸದಾ ಸಮ್ಮೇಳನಗಳ ಸ್ವರೂಪದ ಬಗ್ಗೆ ಚರ್ಚೆಯಾಗುತ್ತಲೇ ಇರುತ್ತದೆ. ಆದರೆ ಸಮ್ಮೇಳನಗಳು ಮುಗಿದ ಮೇಲೆ ಆ ಚರ್ಚೆಗಳೂ ಮಾಯವಾಗುತ್ತವೆ. ಸಮ್ಮೇಳನಗಳನ್ನು ಸರಳವಾಗಿ, ಸಾರ್ಥಕವಾಗಿ, ಅರ್ಥಪೂರ್ಣವಾಗಿ ಆಚರಿಸುವ ಬಗ್ಗೆ ಚರ್ಚೆ ಆಗಬೇಕಿದೆ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳಿಗೆ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಖರ್ಚು ಆಗುತ್ತದೆ ಎಂಬುದನ್ನೇ ನನಗೆ ಕಲ್ಪಿಸಿಕೊಳ್ಳಲಾಗದು. ಸಾಹಿತ್ಯದ ಸತ್ವವನ್ನು ಕೋಟಿ ಖರ್ಚಿನ ಮೂಲಕ ಅಳೆಯಲಾಗದು ಎಂದರು.
ಅನೇಕ ತಿಂಗಳುಗಳ ಮುಂಚೆನೇ ಬೇರೆ ಬೇರೆ ಚಿಂತಕರು, ಸಾಹಿತ್ಯ ಬಗ್ಗೆ ಆಸಕ್ತಿ ಇರೋರು, ಪದಾಧಿಕಾರಿಗಳು ಎಲ್ಲ ಸೇರಿ ಸಾಹಿತ್ಯ ಸಮ್ಮೇಳನವನ್ನು ಸರಳವಾಗಿ, ಸಾರ್ಥಕವಾಗಿ, ಅರ್ಥಪೂರ್ಣವಾಗಿ ಆಚರಿಸುವ ಬಗೆಯನ್ನ ಯೋಚಿಸಬೇಕಾಗಿರುತ್ತೆ.
ಡಾಕ್ಟರ್ ಅಗ್ರಹಾರ ಕೃಷ್ಣಮೂರ್ತಿ, ವೈವಿಧ್ಯಮಯ ಪರಿಸರದಲ್ಲಿ ಬೆಳೆದ ತಮಗೆ ಸಾಹಿತ್ಯ ವೈವಿಧ್ಯಮಯ ಬರವಣಿಗೆಗೆ ಹೆಚ್ಚಿನ ಅನುವು ಮಾಡಿಕೊಟ್ಟಿದೆ. ಹೀಗಾಗಿ ಸಾಹಿತ್ಯ ಲೋಕಕ್ಕೆ ಸದಾ ಚಿರಋಣಿ ಎಂದರು.
ಅದಾದ ಮೇಲೆ ಅವರಿಗೆ ಆ ಪಟ್ಟ ಸಿಕ್ಕ ಕೂಡಲೇ ಅವರು ಬಹಳ ಕಾಲ ಏನಾದರೂ ಮೇಲೆ ಕೂತಿದ್ದಾಗ ಯಾರಿಗೇ ಆಗಲಿ ಒಂಟಿಯಾಗಿ ಯಾವುದೇ ಪದವಿಯಲ್ಲಿ ಇರೋಕ್ಕಾಗಲ್ಲ. ನೀನು ಇಂದ್ರ ಪದವಿಯನ್ನು ಕೊಟ್ಟರು ಕೂಡ ಇಂದ್ರ ಅತ್ಲಾಗಿತ್ತಾಗ ನೋಡ್ತಾನೆ, ಯಾರು ಇದ್ದಾರ ಅಂತ. ಯಾರು ಇಲ್ಲದೆ ಇದ್ದರೆ ಅವನು ಬಹಳ ಬೇಜಾರಾಗುತ್ತೆ.
ಸಮ್ಮೇಳನದ ಅಂಗವಾಗಿ ವಿವಿಧ ಪುಸ್ತಕಗಳ ಪ್ರದರ್ಶನ ಮತ್ತು ಮಾರಾಟ ಹಾಗೂ ಚಿತ್ರಕಲಾ ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು.